ಬ್ಯಾಂಗ್ಳೂರ್ ಎಕ್ಸ್ಟ್ರೀಮ್ ಹೀಟ್ ವೇವ್ಸ್ ನ ಫೇಸ್ ಮಾಡ್ತಾ ಇದೆ. ಮಾರ್ಚ್ ಎಂಡಿಂಗ್ ಅಲ್ಲಿ ಬ್ಯಾಂಗ್ಳೂರ್ ಫೋರ್ಟಿ ಟೂ ಡಿಗ್ರಿಯಿಂದ forty four point seven degrees ವರೆಗೂ ಹೀಟ್ ವೇವ್ಸ್ ನ ಫೇಸ್ ಮಾಡಿತ್ತು. ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಮಾತ್ರ ಈ ತರ ಎಕ್ಸ್ಟ್ರೀಮ್ ಹೀಟ್ ವೇವ್ಸ್ ನಮ್ ಬ್ಯಾಂಗ್ಳೂರ್ ಫೇಸ್ ಮಾಡಿತ್ತು. ಬಟ್ ಈ ಸತಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಮೇ ಇಂದ ಜೂನ್ ವರೆಗೂ ಈ ತರ ಹೀಟ್ ವೇವ್ಸ್ ಇನ್ನೂ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಬರೋ ಚಾನ್ಸಸ್ ಇದೆ. ಬರೀ ನಮ್ಮ ಬ್ಯಾಂಗ್ಳೂರ್ ಅಷ್ಟೇ ಅಲ್ಲ, ಎಂಟೈರ್ ಇಂಡಿಯಾ ಇನ್ನು ಅಪ್ಕಮಿಂಗ್ ಡೇಸ್ ಅಲ್ಲಿ ಎಕ್ಸ್ಟ್ರೀಮ್ ಹೀಟ್ ವೇವ್ಸ್ ನ ಫೇಸ್ ಮಾಡುತ್ತೆ. ಈಗ ಹೀಟ್ ವೇವ್ಸ್ ಅಂದ್ರೆ ಏನು ಅಂಡ್ ಇದು ಯಾವ ತರ ಫಾರ್ಮ್ ಆಗುತ್ತೆ ಅಂಡ್ ಇದು ನಮ್ಮ ಇಂಡಿಯನ್ ಎಕಾನಮಿ ಮೇಲೆ ಯಾವ ತರ ಇಂಪ್ಯಾಕ್ಟ್ ಮಾಡುತ್ತೆ, ಈ ಎಲ್ಲಾ ಪಾಯಿಂಟ್ಸ್ನ ಈ ವಿಡಿಯೋಲ್ಲಿ ಡಿಸ್ಕಸ್ ಮಾಡೋಣ. At this very moment Saudi Arabia, Oman, Sudan and African countries ಇದು ಎಲ್ಲದಕ್ಕಿಂತನೂ ನಮ್ಮ ಇಂಡಿಯಾ ತುಂಬಾ ಹಾಟ್ ಆಗಿದೆ. ಹೀಟ್ ವೇವ್ಸ್ ಒಂದು ನ್ಯಾಷನಲ್ ಎಮರ್ಜೆನ್ಸಿ ಅಂಡ್ ಈ ವರ್ಷದಲ್ಲಿ ಇಂಡಿಯಾ ಹಾಟೆಸ್ಟ್ ಸಮ್ಮರ್ ನ ನೋಡುತ್ತೆ. ಈಗ ಹೀಟ್ ವೇವ್ಸ್ ನಮ್ಮ ಇಂಡಿಯನ್ ಎಕಾನಮಿ ಮೇಲೆ ಯಾವ ತರ ಎಫೆಕ್ಟ್ ಮಾಡುತ್ತೆ? ಇವತ್ತು ಕೂಡ ಇಂಡಿಯಾ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಪಾಪ್ಯುಲೇಷನ್ ಮಧ್ಯಾಹ್ನ ಟೈಮಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ಫಿಸಿಕಲ್ ಲೇಬರ್ಸ್ ಲೈಕ್ ಮನೆ ಕಟ್ಟೋರು ಅಂಡ್ ರೋಡ್ ಬದಿಯಲ್ಲಿ ನಿಂತ್ಕೊಂಡು ತರಕಾರಿ ಮಾರೋರು ಅಂಡ್ ವ್ಯವಸಾಯ ಮಾಡೋರು, ಇವರೆಲ್ಲರೂ ಮಧ್ಯಾಹ್ನ ಟೈಮಲ್ಲಿ ಬಿಸಿಲಲ್ಲಿ ಕೆಲಸ ಮಾಡ್ತಾರೆ. ಅಂಡ್ ಈ ಸೆವೆಂಟಿ ಫೈವ್ ಪರ್ಸೆಂಟ್ ಪಾಪ್ಯುಲೇಷನ್ ನಮ್ಮ ಇಂಡಿಯಾಗೆ ಒನ್ ಥರ್ಡ್ ಜಿ ಡಿ ಪಿನ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಹೀಟ್ ವೇವ್ಸ್ ಇಂದ five to ten percent people dehydration ಮತ್ತೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಟೈರ್ಡ್ನೆಸ್ ಫೀಲ್ ಮಾಡ್ತಾರೆ. ಅಂಡ್ ಕೆಲಸ ಮಾಡಕ್ ಆಗೇ ಇಲ್ಲ ಅಂದ್ರೆ ಇಂಡಿಯಾ ಗ್ರೋ ಹೇಗಾಗತ್ತೆ? ನೀವು ಮತ್ತೆ ನಾನು ಪ್ರಿವಿಲೇಜ್ಡ್. ನಾವು ಆಫೀಸಲ್ಲಿ, ಕಾಲೇಜಲ್ಲಿ, ಸ್ಕೂಲಲ್ಲಿ ಕೆಲಸ ಮಾಡ್ತೀವಿ. ನಾವು ಬಸ್ ಇಲ್ಲ ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅಷ್ಟೇ ಹೀಟ್ ವೇವ್ಸ್ನ ಫೇಸ್ ಮಾಡ್ತೀವಿ. And according to a report, heat waves ಇಂದ ಟ್ವೆಂಟಿ ಕ್ರೋರ್ ಪೀಪಲ್ ಅಫೆಕ್ಟ್ ಆಗ್ತಾ ಇದ್ದಾರೆ. ಟ್ವೆಂಟಿ ತರ್ಟಿ ಅಷ್ಟೊತ್ತಿಗೆ heat waves two point five percent ಇಂದ four point five percent G D P ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಅಂದ್ರೆ one twenty six billion every year. ನಮ್ಮ ಸೆಂಟ್ರಲ್ ಗವರ್ನಮೆಂಟ್ ಎಜುಕೇಶನ್ ಮೇಲೆ ಟೂ ಪರ್ಸೆಂಟ್ ಜಿ ಡಿ ಪಿನ ಸ್ಪೆಂಡ್ ಮಾಡ್ತಾರೆ. ಅಂಡ್ ಅದೇನೆ ಹೀಟ್ ವೇವ್ಸ್ ಇಂದ ಜಿ ಡಿ ಪಿ ಮೇಲೆ ಆಗ್ತಿರೋ ಇಂಪ್ಯಾಕ್ಟ್ ನ ಕಂಟ್ರೋಲ್ ಮಾಡಿದ್ರೆ ಎಜುಕೇಶನ್ಗೆ ಮತ್ತೆ ಬೇರೆ ಸೆಕ್ಟರ್ಸ್ಗೆ ಯೂಸ್ ಮಾಡ್ಬೋದು. ಅಂಡ್ ಎಜುಕೇಶನ್ ಸಿಸ್ಟಮ್ ಬಜೆಟ್ನ ಕೂಡ ಡಬಲ್ ಮಾಡ್ಬೋದು. ಇಂಡಿಯನ್ ಲೀಡರ್ಸ್ಗೆ ಇದೆಲ್ಲ ಗೊತ್ತಿಲ್ವಾ ಅಂತ? ನಮ್ಮ ಇಂಡಿಯನ್ ಲೀಡರ್ಸ್ಗೆ ಇದೆಲ್ಲ ಗೊತ್ತು, ಆದರೆ ಅವರು ಇದ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಹೀಟ್ ವೇವ್ಸ್ ಮೇನ್ ಪ್ರಿಯಾರಿಟಿ ಆಗೋವರೆಗೂ ಅವರು ಇದ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಇಂಡಿಯಾ ಟ್ವೆಂಟಿ ಫೋರ್ಟಿ ಸೆವೆನ್ ಅಷ್ಟೊತ್ತಿಗೆ ಡೆವಲಪ್ಡ್ ಕಂಟ್ರಿ ಆಗೋದಕ್ಕೆ ಡ್ರೀಮ್ ಮಾಡ್ತಾ ಇದೆ. ಆದರೆ ನಮ್ಮ ಇಂಡಿಯನ್ ಗವರ್ನಮೆಂಟ್ ಈ ಥರ ಪ್ರಾಬ್ಲಮ್ಸ್ ಮೇಲೆ ಫೋಕಸ್ ಮಾಡಿಲ್ಲ ಅಂದರೆ ಇಂಡಿಯಾ ಡೆವಲಪ್ಡ್ ಕಂಟ್ರಿ ಆಗೋ ಡ್ರೀಮ್ ಡ್ರೀಮ್ ಆಗಿರಬೇಕು. ಲಡಾಖಲ್ಲಿ ಲಾಸ್ಟ್ ಟೂ ಮಂತ್ಸಿಂದ ಸೋನಮ್ ವಾಂಗ್ಚುಕ್ ಇವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ಎಲ್ಲರಿಗೂ ಹೇಳ್ತಾ ಇದ್ದಾರೆ ಇಂಡಿಯಾ ಅಲ್ಲಿ ಕ್ಲೈಮೇಟ್ ಎಷ್ಟು ಇಂಪಾರ್ಟೆಂಟ್ ಅಂತ. ಆದರೆ ಅವ್ರ ವಾಯ್ಸ್ನ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಹಾಕ್ಬಿಟ್ಟು ಡೌನ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಇಂಡಿಯಾದ ಒಂದು ಸ್ಯಾಡ್ ರಿಯಾಲಿಟಿ.
ನಾವು ಕ್ಲೈಮೇಟ್ನ ಇಗ್ನೋರ್ ಮಾಡಿದ್ರೆ it becomes a big mistake because climate is unbiased. ಕ್ಲೈಮೇಟ್ಗೆ ನೀವು ಯಾವ ರಿಲಿಜಿಯನ್ನು, ನೀವು ಯಾವ ಲೀಡರ್ಗೆ ವೋಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನೀವು ವೆಸ್ಟ್ ವಿಂಗಾ ಇಲ್ಲ ರೈಟ್ ವಿಂಗಾ, ಇದು ಯಾವುದು ಮ್ಯಾಟರ್ ಆಗೋದಿಲ್ಲ. ಅದು ಜಸ್ಟ್ ಫ್ಯಾಕ್ಟ್ಸ್ ನೋಡುತ್ತೆ. ಇಡೀ ವರ್ಲ್ಡಲ್ಲಿ India is most vulnerable country and third most impactable country by the climate. Heat ಜಾಸ್ತಿ ಆದರೆ ಏನಾಯಿತು? ನಾವು ಎ ಸಿ ಯೂಸ್ ಮಾಡ್ತೀವಿ. ಎ ಸಿ ಒಂದು ಟೆಂಪ್ರವರಿ ಸೊಲ್ಯೂಷನ್, ಬಟ್ ಮುಂದೆ ಹೋಗ್ತಾ ಎ ಸಿನೂ ಒಂದು ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಎ ಸಿ ಹಾಟ್ನೆಸ್ನ ರೆಡ್ಯೂಸ್ ಮಾಡುತ್ತೆ, ಆದರೆ ಮನೆಯಿಂದ ಹೊರಗಡೆ ಇರೋ ಹೀಟ್ನ ಇನ್ನೂ ಜಾಸ್ತಿ ಮಾಡಿಬಿಡುತ್ತೆ. ಎ ಸಿ ಎಲೆಕ್ಟ್ರಿಸಿಟಿಯಿಂದ ರನ್ ಆಗುತ್ತೆ ಆ್ಯಂಡ್ ಇಂಡಿಯಾಲ್ಲಿ most of the electricity thermal power ಪ್ಲಾಂಟಿಂದ supply ಆಗುತ್ತೆ. ಥರ್ಮಲ್ ಪವರ್ ಪ್ಲಾಂಟಲ್ಲಿ ಕೋಲ್ನ ಬರ್ನ್ ಮಾಡ್ತಾರೆ ಆ್ಯಂಡ್ ಅದರಿಂದ ಕಾರ್ಬನ್ ಎಕ್ಸ್ಟ್ರಾಕ್ಟ್ ಆಗುತ್ತೆ ಆ್ಯಂಡ್ ಅದು ಪೊಲ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಹೀಟ್ ಜೊತೆಯಲ್ಲಿ ಪೊಲ್ಯೂಷನ್ ಕೂಡ. ಓಕೆ, ಈಗ ನಾವು ರಿಪೋರ್ಟ್ಸ್ ನೋಡೋಣ, ಎ ಸಿ ಯಾವ ದೇಶದಲ್ಲಿ ಎಷ್ಟು ಯೂಸ್ ಮಾಡ್ತಾರೆ ಅಂತ. ಇಂಡಿಯಾ ಅಲ್ಲಿ ಹಂಡ್ರೆಡ್ ಅಲ್ಲಿ ಟ್ವೆಂಟಿ ಫೋರ್ ಹೌಸಸ್ ಅಲ್ಲಿ ಎ ಸಿಗಳನ್ನ ಯೂಸ್ ಮಾಡ್ತಾರೆ. ಅಮೆರಿಕಾ ಅಲ್ಲಿ ನೂರು ಮನೆಗಳಲ್ಲಿ ಎಂಬತ್ತೈದು ಮನೆಗಳು ಎ ಸಿ ಯೂಸ್ ಮಾಡ್ತಾರೆ. ಅಂಡ್ ಚೈನಾ ಅಲ್ಲಿ ಈವನ್ ಅರ್ಬನ್ ಏರಿಯಾಸ್ ಅಲ್ಲಿ ಕೂಡ ಎ ಸಿನ ಯೂಸ್ ಮಾಡ್ತಾರೆ. ಟ್ವೆಂಟಿ ಫಿಫ್ಟಿ ಅಷ್ಟೊತ್ತಿಗೆ ಇಡೀ ವರ್ಲ್ಡ್ ಅಲ್ಲಿ A C nine times increase ಆಗಿರುತ್ತೆ. And this report says that India twenty fifty ಅಷ್ಟೊತ್ತಿಗೆ ಆಫ್ರಿಕಾಗಿಂತ ಹೆಚ್ಚು ಎ ಸಿ ಯೂಸ್ ಮಾಡ್ತಾ ಇರುತ್ತೆ ಅಂತ. ಎ ಸಿ ಟೆಂಪ್ರವರಿ ಸೊಲ್ಯೂಷನ್ ಆಗಿರ್ಬೋದು, ಆದರೆ ನಾಳೆ A C becomes a big problem. Heat waves ಅಂದರೆ ಏನು ಆ್ಯಂಡ್ ಇದು ಯಾವ ಥರ ಫಾರ್ಮ್ ಆಗುತ್ತೆ? ಹೀಟ್ ವೇವ್ ಅನ್ನೋದು ಸಮ್ಮರ್, ವಿಂಟರ್, ರೈನಿ ಈ ಥರ ಸೀಸನ್ ಅಲ್ಲ, ಅದು ಒಂದು ಕಂಡೀಷನ್. ಯಾವುದಾದ್ರೂ ಪರ್ಟಿಕ್ಯುಲರ್ ಏರಿಯಾ ಒಂದು ಪರ್ಟಿಕ್ಯುಲರ್ ಟೆಂಪ್ರೇಚರ್ನ ಮೀರಿ ಜಾಸ್ತಿ ಆಗ್ತಾ ಇದೆ ಅಂದರೆ ಅದನ್ನು ಹೀಟ್ ವೇವ್ ಅಂತ ಡಿಕ್ಲೇರ್ ಮಾಡ್ತಾರೆ. ಆ್ಯಂಡ್ ಹೀಟ್ ವೇವ್ಸ್ ಹೇಗೆ ಫಾರ್ಮ್ ಆಗುತ್ತೆ? ಬೇಸಿಕಲಿ ಒಂದು ಪರ್ಟಿಕ್ಯುಲರ್ ಏರಿಯಾದು ಹೈ ಪ್ರೆಷರ್ ಅಟ್ಮಾಸ್ಫಿಯರಲ್ಲಿ ರಿಲೀಸ್ ಆಗೋ wind upper atmosphere and ground ಮಧ್ಯದಲ್ಲಿ ಬ್ಲಾಕ್ ಆಗಿಬಿಡುತ್ತೆ. ಆ್ಯಂಡ್ ಗ್ರೌಂಡಿಂದ ಬರೋ ಹೀಟ್ ಅದರಿಂದ ರಿಫ್ಲೆಕ್ಟ್ ಆಗಿಬಿಟ್ಟು ಸೆಂಟ್ರಲ್ಲೇ ಇದ್ಬಿಡುತ್ತೆ. ಆಗ ಹೀಟ್ ವೇವ್ಸ್ ಫಾರ್ಮ್ ಆಗೋದು. As per I M D, ಪ್ಲೇನ್ಸಲ್ಲಿ temperature five ಡಿಗ್ರಿಯಿಂದ forty ಡಿಗ್ರೀಸ್ವರೆಗೂ reach ಆಗುತ್ತೆ. ಆ್ಯಂಡ್ ಹಿಲ್ಲಿ ಏರಿಯಾಸಲ್ಲಿ ಮೈನ್ ಟೆಂಪರೇಚರ್ ಫೈವ್ ಇರುತ್ತೆ ಆ್ಯಂಡ್ ಫೈವ್ ಇಂದ ತರ್ಟಿ ಫೈವ್ ಡಿಗ್ರೀಸ್ವರೆಗೂ ರೀಚ್ ಆಗುತ್ತೆ. ಕೋಸ್ಟಲ್ ಏರಿಯಾಸಲ್ಲಿ ಟೆಂಪರೇಚರ್ ಫೈವ್ ಡಿಗ್ರಿ ಇರುತ್ತೆ ಆ್ಯಂಡ್ ಫೈವ್ ಡಿಗ್ರಿಯಿಂದ ತರ್ಟಿ ಸೆವೆನ್ ಡಿಗ್ರೀಸ್ವರೆಗೂ ರೀಚ್ ಆಗುತ್ತೆ. ನಿಮ್ಗೆ ಗೊತ್ತಾ ದಟ್ ನಮ್ಮ ಎಮೋಷನ್ಸು ಕ್ಲೈಮೇಟ್ ಜೊತೆಯಲ್ಲಿ ಕನೆಕ್ಟ್ ಆಗುತ್ತೆ. Like happiness happiness is connected with cold weather. Finland and Nordic countries happy index ಅಲ್ಲಿ ಟಾಪ್ ಫೋರಲ್ಲಿ ಬರುತ್ತೆ. ಯಾಕಂದ್ರೆ ನಾವು ಕೂಲ್ ವೆದರ್ ಇಂದ ಪ್ರೊಟೆಕ್ಟ್ ಆಗೋದಕ್ಕೆ ಜಾಕೆಟ್ಸ್ ಹಾಕೊಂತೀವಿ ಅಂಡ್ ಒಂದು ಸ್ಮಾಲ್ ಬಾನ್ ಫೈರ್ ಹಾಕೊಂತೀವಿ ಆ್ಯಂಡ್ ನಮ್ಮ ಮನೆಗಳಲ್ಲಿ ನಮ್ಮನ್ನ ನಾವು ಐಸೋಲೇಟ್ ಮಾಡ್ಕೊತೀವಿ. ಅದೇ ಥರನೇ ಎಕ್ಸ್ಟ್ರೀಮ್ ಸಮ್ಮರ್ಸ್ನ ಹೇಗೆ ಫೇಸ್ ಮಾಡೋದಂತ ನಾವು ಸೇಫ್ಟಿ ಮೆಜರ್ಸ್ ತಗೊಂಡೇ ಇಲ್ಲ. ಆ್ಯಂಡ್ ಈ ಥರ ಸೇಫ್ಟಿ ಮೆಜರ್ಸ್ ಹೇಗೆ ತಗೊಳ್ಳೋದು ಅಂತ ಯಾರು ಜಾಸ್ತಿ ಡಿಸ್ಕಸ್ಸೇ ಮಾಡೋದಿಲ್ಲ. ಆ್ಯಂಡ್ ಈ ಹ್ಯಾಪಿ ಇಂಡೆಕ್ಸಲ್ಲಿ ಒನ್ ಫಾರ್ಟಿ ಸಿಕ್ಸ್ ಕಂಟ್ರೀಸ್ ಇದೆ ಆ್ಯಂಡ್ ನಮ್ಮ ಇಂಡಿಯಾ ಒನ್ ಟ್ವೆಂಟಿ ಸಿಕ್ಸ್ ರ್ಯಾಂಕಲ್ಲಿದೆ. ಮಾಡರ್ನ್ ಬಿಲ್ಡಿಂಗ್ಸಲ್ಲಿ ಓಲ್ಡ್ ಬಿಲ್ಡಿಂಗ್ಸ್ಗಿಂತ five to seven percent degree heat ಜಾಸ್ತಿ ಇದೆ. ಸಿಟೀಸಲ್ಲಿ, ಫಾರೆಸ್ಟ್ ಏರಿಯಾಸಲ್ಲಿ ಹೀಟ್ನೆಸ್ ಸ್ವಲ್ಪ ಕಡಿಮೆ ಇರುತ್ತೆ, ಯಾಕಂದರೆ ಅಲ್ಲಿ ಮರಗಳಿರುತ್ತೆ. ಈ ಒಂದೇ ಕಾರಣಕ್ಕೆ ಆ ಏರಿಯಾ ಜಾಸ್ತಿ ಹೀಟ್ ಆಗೋದಿಲ್ಲ. ಇಷ್ಟೊತ್ತು ನಾವು ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡಿದ್ವಿ ಆ್ಯಂಡ್ ಹೀಟ್ ವೇವ್ ಯಾವ ಥರ ಇಂಡಿಯನ್ ಎಕಾನಮಿ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ ಮಾತಾಡಿದ್ವಿ. ಆ್ಯಂಡ್ now is the time ನಾವು ಸೊಲ್ಯೂಷನ್ಸ್ ಬಗ್ಗೆ ಮಾತಾಡೋಣ. We discuss about solutions. India ಅಲ್ಲಿ ಹೀಟ್ ವೇವ್ಸ್ ಟೆಂಪ್ರೇಚರ್ನ ಕಡಿಮೆ ಮಾಡಬೇಕು ಅಂದರೆ ಫಾರಿನ್ ಕಂಟ್ರೀಸ್ನ ಕಾಪಿ ಮಾಡೋದು ಸ್ಟಾಪ್ ಮಾಡಬೇಕು. ಫಾರಿನ್ ಕಂಟ್ರೀಸಿಂದ ಇನ್ಸ್ಪೈರ್ ಆಗೋದು ಒಳ್ಳೆಯದು, ಆದರೆ ಅವ್ರದ್ದೇ ಕಾಪಿ ಮಾಡೋದು ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುತ್ತೆ. Look at this glass buildings. ಈ ಗ್ಲಾಸ್ ಬಿಲ್ಡಿಂಗ್ಸಿಂದ ಒಂದೇ ಸತಿ ನಮ್ಮ ಶ್ಯಾಡೋ ಎರಡಾಗಿ ಕಾಣಿಸುತ್ತೆ. ಲೈಕ್ ಒಂದು ಡೈರೆಕ್ಟ್ ಸನ್ನಿಂದ ಬರೋ ಲೈಟಲ್ಲಿ ನಮ್ಮ ಶ್ಯಾಡೋ ಕಾಣಿಸುತ್ತೆ ಆ್ಯಂಡ್ ಅದೇ ಸೇಮ್ ಟೈಮಲ್ಲಿ ಸನ್ನಿಂದ ಬರೋ ಲೈಟ್ ಗ್ಲಾಸಿಗೆ ಬಿದ್ದು ಆ ಲೈಟ್ ಮತ್ತೆ ರಿಫ್ಲೆಕ್ಟ್ ಆಗುತ್ತೆ. ಆಗ ಇನ್ನೊಂದು ಶ್ಯಾಡೋ ಕಾಣಿಸುತ್ತೆ. ಅಂದರೆ ಡಬಲ್ ಲೈಟ್, ಡಬಲ್ ಹೀಟ್. ನ್ಯೂಯಾರ್ಕಲ್ಲಿ ಸಮ್ಮರ್ಸಲ್ಲಿ average temperature twenty seven degree Celsius ಇರುತ್ತೆ ಆ್ಯಂಡ್ ನಮ್ಮ ಬ್ಯಾಂಗ್ಳೂರಲ್ಲಿ ತರ್ಟಿ ಒನ್ ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ನ್ಯೂಯಾರ್ಕಲ್ಲಿ ವಿಂಟರ್ಸ್ ಟೈಮಲ್ಲಿ ಕೂಡ ಸ್ನೋ ಬೀಳುತ್ತೆ ಆ್ಯಂಡ್ ನಮ್ಮ ಬ್ಯಾಂಗ್ಳೂರಲ್ಲಿ ವಿಂಟರ್ ಸೀಸನ್ಸ್ ಅಲ್ಲಿ ಕೂಡ ನಾವು ಹೀಟ್ನೆಸ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ನಾವು ಕಾಪಿ ಮಾಡ್ಬೇಕಂತಾನೆ ಇದ್ರೆ ನಮ್ಮ ಥರನೇ ಸಿಮಿಲರ್ ಆಗಿರೋ ದೇಶ ಸಿಂಗಾಪುರ್ನ ಕಾಪಿ ಮಾಡ್ಬೋದು. Look at this buildings. ಈ ಬಿಲ್ಡಿಂಗ್ಸ್ ನೋಡಿ. ಈ ಬಿಲ್ಡಿಂಗ್ಸ್ ಅಲ್ಲಿ ಅವರು ಅವ್ರದ್ದೇ ಆದಂತಹ ಗಾರ್ಡನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹಳೆ ಟೀಚಿಂಗ್ ಸಿಸ್ಟಮ್ ಅಲ್ಲಿ ಸ್ಟೂಡೆಂಟ್ಗೆ ಒಂದು ಪೀಪಲ್ ಟ್ರೀ ಅಂಡ್ ಒಂದು ಟ್ಯಾಮರಿಕ್ ಟ್ರೀ ಅಂಡ್ ಮೂರು ಆಮ್ಲಾ ಟ್ರೀ, ಫೈವ್ ಮ್ಯಾಂಗೋ ಟ್ರೀಸ್ ನ ಪ್ಲಾಂಟ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ರು. ಅಂಡ್ ಒಂದು mango tree two seventy one ton oxygen ನ ಎಕ್ಸೆಲ್ ಮಾಡುತ್ತೆ and eighty one ton carbon dioxide ನ ಅದ್ರ ಇಡೀ ಲೈಫ್ ಅಲ್ಲಿ ಇನ್ಹೇಲ್ ಮಾಡುತ್ತೆ. ಈಗ ಹೀಟ್ ವೇವ್ಸ್ ಇನ್ನೂ ಜಾಸ್ತಿ ಆಗ್ತಾ ಇದೆ. ಇದಕ್ಕಂತ ನಾವು ಸೇಫ್ಟಿ ಮೆಜರ್ಸ್ ತಗೊಂಡಿಲ್ಲ ಅಂದ್ರೆ we are the losers. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Meet you in the next video. Bye, peace up. ನಾನು Praveen, A K Royal Praveen, signing off.